ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಮ್ಮ ಹಳ್ಳಿ ಸ್ಟೈಲಲ್ಲಿ ಸೊಪ್ಪಿನ ಬಸ್ಸಾರು ಮುದ್ದೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನಾವೇ ಹಳ್ಳಿಗಳಲ್ಲಿ ಹುಟ್ಟಿ ನಮ್ಮ ಸಂಪ್ರದಾಯ ಬಿಟ್ಟರೆ ಹೇಗೆ ಹೇಳಿ? ಈಗಿನ ಕಾಲದಲ್ಲಂತೂ ಪಿಜ್ಜಾ ಬರ್ಗರ್ ಅಂತ ಅದು ಇದು ಅಂತ ಬಂದು ನಮ್ಮ ಹಳ್ಳಿ ಕಡೆ ಮಾಡೋ ಸಂಪ್ರದಾಯನೇ ಬಿಟ್ಬಿಟ್ಟಿದ್ದಾರೆ. ಹಾಗೆ ಈಗ ಅದನ್ನ ನೋಡ್ತಿದ್ದಂಗೆ ನೀವು ತಿನ್ನಬೇಕು ಅಂತ ಅನಿಸ್ಬೇಕು. ಹಾಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಮೊಳಕೆ ಕಟ್ಟಿದ ಕಾಳು ಹಾಗೆ ಕಡಲೆಬೇಳೆ ಮಿಕ್ಸಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾ ಕುಕ್ಕರ್ಗೆ. ಹಾಗೆ ಸೊಪ್ಪು ತೊಳೆದಿಟ್ಕೊಂಡಿದ್ದೆ, ಎರಡು ಕಟ್ಟು ಸೊಪ್ಪು ತೊಗೊಂಡಿದ್ದೆ ನಾನು, ಹಾಕ್ಕೊಂಡು ಅದಕ್ಕೆ ಒಂದು ಮುಕ್ಕಾಲು ಚೊಂಬು ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಟೊಮೊಟೊ ಅದನ್ನು ಎರಡು ಹೋಳು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ರೌಂಡು ತಿರುಗಿಸಿ ಅದನ್ನು ಒಂದು ವಿಷಲ್ ಬರ್ಸ್ಕೊಳ್ತೀನಿ. ಅಷ್ಟರಲ್ಲಿ ಈ ಕಡೆ ಅದು ವಿಸಲ್ ಬರೋ ಅಷ್ಟರಲ್ಲಿ ಈ ಕಡೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಮೆಣ್ಸು ಒಂದು ಹತ್ತರಿಂದ ಹನ್ನೆರಡು ಒಣಮೆಣ್ಸಿನ್ಕಾಯಿ ಹಾಕಿ ಒಂದೇ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಾಗೆ ಒಂದು ಬೆಳ್ಳುಳ್ಳಿ ಮತ್ತು ಅರ್ಧ ಈರುಳ್ಳಿನ ಕಟ್ ಮಾಡ್ಕೊಂಡು ಅದರಲ್ಲೇ ಫ್ರೈ ಮಾಡ್ಕೊಳ್ತೀವಿ. ಇದೇನಂದರೆ ನಾವು ಊರ ಕಡೆ ಕೆಂಡದಲ್ಲಿ ಸುಡ್ತೀವಿ, ಅದ್ರ ಟೇಸ್ಟೇ ಬೇರೆ ಬರುತ್ತೆ. ಬಟ್ ಇಲ್ಲಿ ಕೆಂಡ ಇಲ್ವಲ್ಲ, ಹಾಗಾಗಿ ಅದರಲ್ಲೇ ಸ್ವಲ್ಪ ಬಾಣಲಿಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಅದನ್ನೀಗ ಫ್ರೈ ಮಾಡ್ಕೊಂಡು ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಇದಕ್ಕೆ ಮೇಯ್ನು ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಮೆಣಸು, ಇದೇ ಮೇಯ್ನ್ ಇದಕ್ಕೆ ರುಚಿ ಕೊಡೋದಕ್ಕೆ. ಸ್ವಲ್ಪ ಹುಣಸೆಹಣ್ಣು ಎಲ್ಲ ಸೇರಿಸಿ ಇದನ್ನು ರುಬ್ಕೋಬೇಕು. ಹಾಗೆ ಒಂದು ಹಿಡಿಯಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮಮ್ಮ ಕಾಯಿ ತುರಿ ತುಡ್ಕೊ ಇದಕ್ಕೆ ಪಲ್ಯಕ್ಕೆ ಕಾಯಿ ತುರ್ಕೊಡ್ತೀನಿ ಕೊಡು ಅಂದರು. ಅಷ್ಟರಲ್ಲಿ ನಮ್ಮಮ್ಮನ ಕೈಲಿ ಕೊಟ್ಟೆ. ಅಷ್ಟರಲ್ಲಿ ಈ ಕಡೆ ವಿಸಲ್ ಬಂದಿತ್ತಲ್ಲ, ಹಾಗೆ ಟೊಮೊಟೊ ಬೇಯಿಸ್ಕೊಂಡಿದ್ನಲ್ಲ, ಈಗ ಮಿಕ್ಸಿಗೆ ಹಾಕ್ಕೊಂಡಿರೋದು ರುಬ್ಕೊಂಡು ಅದೇ ಟೊಮೊಟೊ ಒಂದನ್ನು ಬೇಯ್ದಿರೋದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸೊಪ್ಪು ಮತ್ತು ಕಾಳನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ, ಟೇಸ್ಟ್ ಬರುತ್ತೆ ಅಂತ. ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂತ ಬೇಕಾದರೆ ಕಮೆಂಟ್ ಮಾಡಿ. ಇದು ನಾನು ಸರಿ, ಇದು ನಿಮ್ಗೆ ಗೊತ್ತು ಗೊತ್ತಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ನಮ್ಮ ಕಡೆ ಯಾವ ಥರ ಮಾಡ್ತೀರೋ ಅದನ್ನು ತೋರಿಸ್ತಾ ಇದ್ದೀನಿ. ಈಗ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಈರುಳ್ಳಿ ಮತ್ತು ಇದು ಒಂದೆರಡು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿಕೊಂಡು ರುಬ್ಬಿದಂಥ ಮಸಾಲಾನ ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದು ಮಸಾಲನೇ ಕುದಿ ಬರಬೇಕು. ಕುದಿ ಬಂದ ಮೇಲೆ ಅದರ ರಸ ಸಪ್ರೇಟ್ ತೊಗೊಂಡಿರ್ತೀವಲ್ಲ, ಸೊಪ್ಪು ಕಾಳು ಸಪ್ರೇಟು ಮಾಡಿ ಆ ರಸನ ಕುದಿ ಬಂದ ತಕ್ಷಣ ಹಾಕಬೇಕು. ಅಲ್ಲಿಗೆ ಈ ಸಾಂಬಾರು ರೆಡಿ ಆಗ್ಬೋದು.
ನೋಡಿ, ಅದೇ ಮಿಕ್ಸಿ ಕ್ಲೀನ್ ಜಾರನ್ನ ತೊಳ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದು ಚೆನ್ನಾಗಿ ಕುದಿ ಬರೋವರೆಗೂ ಬೇಯಿಸ್ಕೋಬೇಕು. ಬಂದಮೇಲೆ ಅದರದ್ದು ನೀರಿರುತ್ತಲ್ಲ, ಸಪ್ಪೆ ನೀರು, ಅದನ್ನು ಹಾಕ್ಕೋಬೇಕು. ನೋಡಿ, ನನಗೆ ಎಷ್ಟು ನಾವು ನಾಲ್ಕು ಜನಕ್ಕೆ ಒಂದು ಟೂ ಟೈಮ್ಸ್ಗೆ ಎಷ್ಟು ಬೇಕಷ್ಟು ಮಾಡಿದ್ದೀನಿ. ಅದು ನೀವು ಎಷ್ಟು ಎಕ್ಸ್ಟ್ರಾ ತೊಗೊಳ್ತೀರೋ ಅದ್ರ ಅನುಗುಣವಾಗಿ ಖಾರ ಮತ್ತು ಇದನ್ನು ಹಾಕೋಬೋದು. ನೋಡಿ, ಈಗ ಟೋಟಲಿ ರೆಡಿ ಆಯ್ತಿದು. ಇದನ್ನು ಸೈಡ್ಗೆ ಇಟ್ಟು ಎತ್ತಿಟ್ಟೆ ಸಾಂಬಾರನ್ನ. ಈ ಕಡೆ ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಒಂದು ಬಾಣಲಿ ಇಟ್ಟು ಅದಕ್ಕೆ ಈರುಳ್ಳಿ, ಹಸಿಮೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಸಿ ವಾಸನೆ ಹೋಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಫ್ರೈ ಮಾಡಿ ಇದಾದಮೇಲೆ ಸೊ ಇದು ಸಪ್ರೇಟು ಕಾಳನ್ನ ಸೋಸಿಟ್ಕೊಂಡಿದ್ವಲ್ಲ, ಅದನ್ನು ಇದರೊಳಗಡೆ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಕಾಯಿ ತುರಿ ಜಾಸ್ತಿ ಹಾಕಿದಷ್ಟು ರುಚಿ ಬರುತ್ತೆ. ಕ ತೆಂಗಿನಕಾಯಿ ನೋಡಿ, ನಾನು ಒಂದು ಹೋಳು ಹಾಕ್ಕೊಂಡಿದ್ದೀನಿ ಇಷ್ಟಕ್ಕೆ. ಒಂದು ಅರ್ ಒಂದು ಕಾಯಲ್ಲಿ ಅರ್ಧ ಹೋಳು ಹಾಕ್ಕೊಂಡಿದ್ದೀನಿ ತುರಿದು. ಅದನ್ನೀಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಟೋಟಲಿ ಪಲ್ಯ ರೆಡಿ ಆಯಿತು. ಸೊಪ್ಪಿನ ಪಲ್ಯ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಚೆನ್ನಾಗಿ ಚೆನ್ನಾಗಿ ಬಂದಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬಂದಿಲ್ಲ ಅಂದರೂ ಕಮೆಂಟ್ ಮಾಡಿ, ಚೆನ್ನಾಗಿ ಬಂದರೂ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕಡೆ ಹೇಗೆ ಮಾಡ್ತೀರಾ, ಏನಾದರೂ ಇದ್ದರೆ ಇದಕ್ಕೆ ಏನಾದರೂ ಆ್ಯಡ್ ಮಾಡಬೇಕಾ ಅದನ್ನು ಕೂಡ ತಿಳಿಸ್ಕೊಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನನಗೂ ಗೊತ್ತಾಗುತ್ತೆ. ನೋಡಿ, ಟೋಟಲಿ ಅಡುಗೆ ರೆಡಿ ಆಯಿತು. ನಮ್ಮನೆಯಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ತುಪ್ಪ ಇದ್ರಂತೂ ಅದ್ರ ಟೇಸ್ಟೇ ಬೇರೆ. ಹಾಗೆ ನಿಮ್ಮ ಬಸ್ಸಾರು ಮುದ್ದೆ ಯಾರಿಗಿಷ್ಟ ಅಂತ ಕಮೆಂಟ್ ಮಾಡಿ. ಈ ಹಳ್ಳಿ ಹುಡುಗಿಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ. Thank you.